ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಇತ್ತೀಚೆಗೆ ಅಂದ್ರೆ ಜೂನ್ 2025ರಲ್ಲಿ ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೆದ ಆ ಸಂಘರ್ಷದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ನಮ್ಮತ್ರ ಇರೋ ವರದಿಗಳು, ವಿಶ್ಲೇಷಣೆಗಳ ಆಧಾರದ ಮೇಲೆ ಆ ಘಟನೆಗಳು ಹೇಗೆ ನಡೀತು, ಅದರ ಪರಿಣಾಮಗಳೇನು ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಅಂದ್ರೆ ನಮ್ಮ ಮೂಲಗಳ ಪ್ರಕಾರ ಈ ಸಂಘರ್ಷ ಶುರುವಾಗಿದ್ದೇ ಇಸ್ರೇಲ್ನ ಆಪರೇಷನ್ ರೈಸಿಂಗ್ ಲಯನ್ ಅನ್ನೋ ಸೇನಾ ಕಾರ್ಯಾಚರಣೆಯಿಂದ.
ಹೌದೌದು.
ವರದಿಗಳ ಪ್ರಕಾರ ಇದರ ಮುಖ್ಯ ಟಾರ್ಗೆಟ್ ಇದ್ದಿದ್ದು ಇರಾನ್ನ ಪರಮಾಣು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಕೆಲವು ಕೇಂದ್ರಗಳು. ಅದು ಪರಿಸ್ಥಿತಿಯನ್ನ ತುಂಬಾ ಬೇಗನೆ ಉಲ್ಬಣಗೊಳಿಸ್ತು.
ಓ, ಆ ಥರದ ಒಂದು ಆಪರೇಷನ್ ಅಂದಮೇಲೆ ದೊಡ್ಡ ಪ್ರತಿಕ್ರಿಯೆ ಬಂದೇ ಬರುತ್ತೆ ಅಲ್ವಾ? ಇರಾನ್ ಹೇಗೆ ಪ್ರತಿಕ್ರಿಯೆ ಕೊಡ್ತು?
ಅಯ್ಯೋ, ಇರಾನ್ನ ಪ್ರತಿಕ್ರಿಯೆ ಬಹಳ ತೀವ್ರವಾಗಿತ್ತು. ಸುಮಾರು ಅಂದ್ರೆ 150ಕ್ಕೂ ಹೆಚ್ಚು ಮಿಸೈಲ್ಸ್ ಮತ್ತೆ ಡ್ರೋನ್ಸ್ ಇಸ್ರೇಲ್ ಕಡೆ ಹಾರಿಸಿದ್ದಾರೆ ಅಂತ ವರದಿಗಳು ಹೇಳುತ್ತೆ.
150?
ಸೀರಿಯಸ್ ವಿಷಯ.
ಓಹೋ. ಈ ದಾಳಿ ಪ್ರತಿದಾಳಿಗಳ ಮಧ್ಯೆ ಕದನ ವಿರಾಮದ ಪ್ರಯತ್ನ ಏನಾದರೂ ನಡೀತಾ? ಜೂನ್ 24ಕ್ಕೆ ಅಮೆರಿಕದ ಮಾಜಿ ಅಧ್ಯಕ್ಷ ಟ್ರಂಪ್ ಅಂದು ಸಂಪೂರ್ಣ ಕದನ ವಿರಾಮ ಘೋಷಿಸಿದ್ರು ಅಂತ ಕೇಳಿದ್ದೆ. ಆದರೆ
ಹೌದು, ಘೋಷಣೆಯಂತೂ ಆಯ್ತು, ಆದ್ರೆ ಅದು ಬಹಳ ಅಲ್ಪಕಾಲಿಕವಾಗಿತ್ತು. ಅನೌನ್ಸ್ ಮಾಡಿದ ಕೆಲವೇ ಗಂಟೆಗಳಲ್ಲಿ ಇರಾನ್ ಮತ್ತೆ ಅಟ್ಯಾಕ್ ಮಾಡಿದೆ ಅಂತ ಇಸ್ರೇಲ್ ಆರೋಪ ಮಾಡಿತು.
<laughs> ರೇ.
ಮತ್ತೆ ಅದಕ್ಕೆ ಉತ್ತರವಾಗಿ ಇರಾನ್ನ ಫಾರಿನ್ ಮಿನಿಸ್ಟರ್ ಇಲ್ಲ, ಆ ಥರ ಯಾವ ಒಪ್ಪಂದನೂ ಆಗಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ರು.
ಓ, ಹಾಗಾದ್ರೆ ಮಾತುಕತೆ ಫೇಲ್ ಆಯ್ತು ಅಂತಾನೆ ಅರ್ಥ ಅಲ್ವಾ?
ಹೌದು. ಇದು ಎರಡೂ ಕಡೆ ಎಷ್ಟು ಆಳವಾದ ಅಪನಂಬಿಕೆ ಇದೆ ಮತ್ತೆ ಮಾತುಕತೆ ಹೇಗೆ ಫೇಲ್ ಆಯಿತು ಅನ್ನೋದನ್ನ ತೋರಿಸುತ್ತೆ. ಶಾಂತಿಗಿದ್ದ ಸಣ್ಣ ಅವಕಾಶನೂ ಕೈತಪ್ಪಿ ಹೋದ ಹಾಗೆ ಕಾಣ್ತಿದೆ.
ಈ ಸಂಘರ್ಷ ಕೇವಲ ಇಸ್ರೇಲ್ ಇರಾನ್ಗೆ ಸೀಮಿತವಾಗಿಲ್ಲ ಅಲ್ವಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದರ ಪರಿಣಾಮಗಳೇನು?
ಖಂಡಿತ ಇಲ್ಲ. ಇದರ ಎಫೆಕ್ಟ್ಸ್ ಗ್ಲೋಬಲ್ ಆಗಿದೆ. ಪಾಶ್ಚಾತ್ಯ ದೇಶಗಳು, ಗಲ್ಫ್ ರಾಷ್ಟ್ರಗಳು ಎಲ್ಲ ಕಡೆ ತೀವ್ರವಾದ ಆತಂಕ ಶುರುವಾಗಿದೆ. ಮುಖ್ಯವಾಗಿ ಆ ಸ್ಟ್ರೇಟ್ ಆಫ್ ಹಾರ್ಮುಜ್ ಇದೆಯಲ್ಲ, ಪ್ರಪಂಚದ ಮೇಜರ್ ಆಯಿಲ್ ಸಾಗಣೆ ಮಾರ್ಗ, ಅದರ ಸೇಫ್ಟಿ ಬಗ್ಗೆ ಈಗ ದೊಡ್ಡ ಪ್ರಶ್ನೆಗಳು ಎದ್ದಿವೆ.
ಹೌದು, ಅದು ತುಂಬಾ ಕ್ರಿಟಿಕಲ್ ಪಾಯಿಂಟ್ ಅಲ್ವಾ?
ಹೌದು. ಅಲ್ಲಿ ಏನಾದ್ರೂ ತೊಂದರೆ ಆದ್ರೆ ಗ್ಲೋಬಲ್ ಆಯಿಲ್ ಸಪ್ಲೈ, ಎಕನಾಮಿ ಎಲ್ಲದರ ಮೇಲೂ ದೊಡ್ಡ ಪರಿಣಾಮ ಬೀಳುತ್ತೆ. ಪ್ರಪಂಚದ ಸುಮಾರು 20-30% ಆಯಿಲ್ ಅಲ್ಲೇ ಪಾಸ್ ಆಗೋದು ಅಂತ ವರದಿಗಳು ಹೇಳುತ್ತೆ.
ಅಬ್ಬಬ್ಬ.
ಅಷ್ಟೇ ಅಲ್ಲ, ಅಮೆರಿಕ ಕೂಡ ತನ್ನ ಸೇನಾ ಸಿದ್ಧತೆಯನ್ನ ತೆಹರಾನ್ ಕಡೆಗೆ ಜಾಸ್ತಿ ಮಾಡ್ತಿದೆ ಅನ್ನೋ ಸುದ್ದಿಗಳು ಬರ್ತಿವೆ. ಇದು ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ತೋರ್ಸುತ್ತೆ.
ಯುದ್ಧ ಅಂದ್ರೆ ಯಾವಾಗಲೂ ಸಾಮಾನ್ಯ ಜನರ ಮೇಲೆ ಪರಿಣಾಮ ಬೀಳೋದಲ್ವಾ?
ಹೌದು.
ಮಾನವೀಯ ದೃಷ್ಟಿಯಿಂದ ಈ ಸಂಘರ್ಷದ ಪರಿಣಾಮಗಳೇನು?
ಅದು ನಿಜಕ್ಕೂ ತುಂಬಾ ದುಃಖದ ವಿಷಯ. ಗಾಜಾ, ತೆಲವೇವ್, ಬೆರ್ಷೆಬಾ, ತೆಹರಾನ್ ಈ ತರಹದ ನಗರಗಳಲ್ಲಿ ನೂರಾರು ಜನ ಸಾಮಾನ್ಯ ನಾಗರಿಕರು ಗಾಯಗೊಂಡಿದ್ದಾರೆ.
ಆಹಾರ, ನೀರು, ಔಷಧಿ, ಕರೆಂಟ್ ಈ ಬೇಸಿಕ್ ಸೌಲಭ್ಯಗಳೆಲ್ಲದರ ಮೇಲೂ ತುಂಬಾನೇ ಪರಿಣಾಮ ಬಿದ್ದಿದೆ. ಜನರ ದಿನನಿತ್ಯದ ಜೀವನ ಪೂರ್ತಿ ಅಲ್ಲೋಲ ಕಲ್ಲೋಲ ಆಗಿದೆ. ಈ ವರದಿಗಳೆಲ್ಲ ಯುದ್ಧದ ನಿಜವಾದ ಕರಾಳ ಮುಖವನ್ನು ತೋರಿಸುತ್ತೆ.
ಈ ಸಂಘರ್ಷದ ಹಿನ್ನೆಲೆ ಏನು? ಅಂದ್ರೆ ಇಸ್ರೇಲ್ ಇರಾನ್ ನಡುವೆ ಇಷ್ಟೊಂದು ದ್ವೇಷ ಯಾಕೆ? ಭವಿಷ್ಯದ ಬಗ್ಗೆ ಮೂಲಗಳು ಏನ್ ಹೇಳ್ತವೆ?
ನೋಡಿ, ಇದಕ್ಕೆ ಆಳವಾದ ರಾಜಕೀಯ ಮತ್ತೆ ಧಾರ್ಮಿಕ ಕಾರಣಗಳೂ ಇವೆ ಅಂತ ಅನಾಲಿಸಿಸ್ ಹೇಳುತ್ತೆ. ಇಸ್ರೇಲ್ ಮತ್ತು ಇರಾನ್ ಬಹಳ ಕಾಲದಿಂದ, ಹೇಳ್ಬೇಕು ಅಂದ್ರೆ, ಕಟ್ಟಾವ ವೈರಿಗಳು. ಒಬ್ಬರ ಅಸ್ತಿತ್ವವನ್ನೇ ಇನ್ನೊಬ್ರು ಪ್ರಶ್ನೆ ಮಾಡುವ ಮಟ್ಟಿಗೆ ದ್ವೇಷ ಇದೆ. ಕೆಲವು ವಿಶ್ಲೇಷಣೆಗಳ ಪ್ರಕಾರ ಎರಡೂ ದೇಶಗಳ ಒಳಗಿನ ರಾಜಕೀಯ ಒತ್ತಡಗಳೂ ಕೂಡ ಈ ಸಂಘರ್ಷ ಜಾಸ್ತಿಯಾಗೋಕೆ ಒಂದು ಕಾರಣ ಆಗಿರ್ಬೋದು. ಒಂದು ವೇಳೆ ಇದು ಹೀಗೆ ಮುಂದುವರೆದ್ರೆ ಅಥವಾ ಇನ್ನೂ ಜಾಸ್ತಿಯಾದ್ರೆ ಅದು ಬರೀ ಮಿಡ್ಲ್ ಈಸ್ಟ್ಗೆ ಸೀಮಿತ ಆಗಲ್ಲ. Global economy, political balance, human rights ಎಲ್ಲದರ ಮೇಲೂ ಲಾಂಗ್ ಟರ್ಮ್ ಸೀರಿಯಸ್ ಪರಿಣಾಮ ಬೀಳೋ ಸಾಧ್ಯತೆ ಇದೆ.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ, ಇಸ್ರೇಲ್ನ ಆಪರೇಷನ್ ರೈಸಿಂಗ್ ಲಯನ್ ಇಂದ ಶುರುವಾದ ಸಂಘರ್ಷ, ಆಮೇಲೆ ಇರಾನಿನ ತೀವ್ರ ಪ್ರತೀಕಾರ, ಕದನವಿರಾಮದ ಫೇಲ್ಯೂರ್, ಆ ಸ್ಟ್ರೇಟ್ ಆಫ್ ಹಾರ್ಮುಜ್ ವಿಷಯದಲ್ಲಿ ಅಂತಾರಾಷ್ಟ್ರೀಯ ಆತಂಕ ಮತ್ತು ಮುಖ್ಯವಾಗಿ ಸಾಮಾನ್ಯ ಜನರ ಮೇಲಾದ ಪರಿಣಾಮ, ಇವು ಮುಖ್ಯ ಅಂಶಗಳಲ್ವಾ?
ಹೌದು, ಖಂಡಿತ. ಇಂಥ ಕಾಂಪ್ಲೆಕ್ಸ್ ಮತ್ತೆ ದುರಂತ ಘಟನೆಗಳು ನಡೀತಿದ್ದಾಗ ಒಂದು ಬೇಸಿಕ್ ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಜಾಗತಿಕವಾಗಿ ಶಾಂತಿ, ಸ್ಥಿರತೆ ಮತ್ತೆ ಮಾನವೀಯ ಮೌಲ್ಯಗಳನ್ನ ಕಾಪಾಡೋದ್ರಲ್ಲಿ ಅಂತಾರಾಷ್ಟ್ರೀಯ ಸಮುದಾಯದ್ದು ಮತ್ತೆ ನಮ್ಮೆಲ್ಲರ ಜವಾಬ್ದಾರಿ ಏನು? ಇದು ನಾವೆಲ್ಲ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಬೇಕಾದ ವಿಷಯ ಅನ್ಸುತ್ತೆ.